ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ರುಚಿಕರವಾದ ತರಕಾರಿ ಸಾಗನ್ನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕ್ಯಾರೆಟ್, ಹುರುಳಿಕಾಯಿ, ಆಲೂಗಡ್ಡೆ, ಬಟಾಣಿ, ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಶುಂಠಿ, ಸಾಸುವೆ, ಉದ್ದಿನಬೇಳೆ, ಗಸಗಸೆ, ಹುರಿಗಡಲೆ, ಅಡುಗೆ ಎಣ್ಣೆ, ಉಪ್ಪು, ಅರಿಶಿನ ಮತ್ತು ಚಕ್ಕೆ. ಮೊದಲಿಗೆ ಬಟಾಣಿಯನ್ನ ಈ ರೀತಿ ಬಿಡಿಸಿ ಇಟ್ಕೋಬೇಕು. ಆಲೂಗಡ್ಡೆಯನ್ನ ಸಣ್ಣದಾಗಿ ಹೆಚ್ಕೋಬೇಕು. ಕ್ಯಾರೆಟನ್ನು ಕೂಡ ಈ ರೀತಿ ಹೆಚ್ಚಿ ಇಟ್ಕೋಬೇಕು. ಹುರುಳಿಕಾಯನ್ನ ಈ ರೀತಿ ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು. ಈಗ ಬೇಯಿಸ್ಕೋಬೇಕಾದ್ರೆ ಮೊದಲಿಗೆ ಆಲೂಗಡ್ಡೆ, ಕ್ಯಾರೆಟು ಮತ್ತೆ ಈ ಹುರುಳಿಕಾಯನ್ನ ಒಟ್ಟಾಗಿ ಬೇಯಿಸ್ಕೋತೀವಿ. ಸ್ವಲ್ಪ ಇದು ಬೆಂದ ನಂತರ ನಾವು ಆ, ಈ ಬಟಾಣಿಯನ್ನ ಹಾಕ್ತೀವಿ. ಯಾಕೆಂದ್ರೆ ಬಟಾಣಿ ತುಂಬಾ ಬೆಂದ್ಬಿಟ್ರೆ ಕಷ್ಟ. ಹಾಗಾಗಿ ಬಟಾಣಿಯನ್ನ ಇವೆಲ್ಲ ಬೆಂದ ನಂತರ ನಾವು ಈ ರೀತಿ ಹಾಕ್ತೀವಿ. ಈ ತರಕಾರಿಗಳೆಲ್ಲ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಈಗ ಇನ್ನೊಂದು ಕಡೆ ಒಂದು ಜಾರ್ನಲ್ಲಿ ತುರಿದಿರೋ ತೆಂಗಿನಕಾಯನ್ನ ಈ ರೀತಿ ಹಾಕ್ತೀವಿ. ಇದರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಹಾಕ್ಬೇಕು. ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನಕಾಯಿಯನ್ನ ನಾವು ಹಾಕ್ಬೇಕು. ಇದಾದ ನಂತರ ನಾವು ಒಂದು ಎರಡು ಸಣ್ಣ ಪೀಸು ಚಕ್ಕೆಯನ್ನ ಹಾಕ್ಬೇಕು. ಹೆಚ್ಚಿರೋ ಈರುಳ್ಳಿಯನ್ನ ನಾವು ಹಾಕ್ಬೇಕು. ಒಂದು ಸ್ಪೂನಿನಷ್ಟು ಗಸಗಸೆ ಮತ್ತೆ ಒಂದು ಸ್ಪೂನಿನಷ್ಟು ಹುರುಗಡ್ಲೆ, ಇದರ ಜೊತೆಗೆ ಒಂದು ಸ್ವಲ್ಪ ಶುಂಠಿಯನ್ನ ಈ ರೀತಿ ಹಾಕಬೇಕು. ಈಗ ನಾವು ಮಿಕ್ಸರ್ನಲ್ಲಿ ಚೆನ್ನಾಗಿ ರುಬ್ಕೋಬೇಕು. ಇದರ ಜೊತೆಗೆ ನಾವು ಸ್ವಲ್ಪ ನೀರನ್ನ ಈ ರೀತಿ ಆ್ಯಡ್ ಮಾಡಬೇಕು. ಈ ರೀತಿ ನೀರನ್ನು ಆ್ಯಡ್ ಮಾಡಿ ನಾವು ಮಿಕ್ಸರ್ನಲ್ಲಿ ಮಿಕ್ಸ್ ಮಾಡೋದ್ರಿಂದ ನಮಗೆ ಬಹಳ ಸ್ಮೂತ್ ಆಗಿ ಆ ಒಂದು ಮಿಶ್ರಣ ತಯಾರಾಗುತ್ತೆ. ಮತ್ತೊಂದು ಕಡೆ ಈ ರೀತಿ ಅಡುಗೆ ಎಣ್ಣೆಯನ್ನ ಹಾಕಬೇಕು. ಇದರ ಜೊತೆಗೆ ಒಗ್ಗರಣೆ ಕೂಡ ನಾವು ಈಗ ಹಾಕಬೇಕು. ಒಗ್ಗರಣೆಗೆ ಬೇಕಾಗಿರುವ ಸಾಸಿವೆಯನ್ನ ಈ ರೀತಿ ಹಾಕಬೇಕು. ಇನ್ನೊಂದು ಕಡೆ ತಯಾರಾಗಿರುವ ಮಿಶ್ರಣವನ್ನ ಇಲ್ಲಿ ನಾವು ಈಗ ಹಾಕಬೇಕು. ಈ ಮಿಶ್ರಣವನ್ನು ನಾವು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಈ ರೀತಿ ಚೆನ್ನಾಗಿ ಕುದ್ದ ನಂತರ ನಾವು ಒಂದು ಸ್ವಲ್ಪ ಅರಿಶಿನವನ್ನ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಾದ ನಂತರ ಬೇಯಿಸಿ ಇಟ್ಕೊಂಡಿರೋ ತರಕಾರಿಯನ್ನ ನಾವು ಈ ಮಿಶ್ರಣದ ಜೊತೆ ಸೇರಿಸ್ಬೇಕು. ತರಕಾರಿಯನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಸ್ವಲ್ಪ ಅದನ್ನ ಕುದಿಯೋಕ್ಕೆ ಬಿಡಬೇಕು. ಕಡೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಸಾಗಿನ ಮೇಲೆ ಹಾಕಬೇಕು. ಈಗ ರುಚಿಕರವಾದ ತರಕಾರಿ ಸಾಗು ಸವಿಯಲು ಸಿದ್ಧವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.